ಆಕಾಶವಾಣಿ ವನಿತಾ ವಿಹಾರ.
ಹರೇ ಶ್ರೀನಿವಾಸ. ನಮ್ಮದು ಪುರಂದರ ವಿಠ್ಠಲ ಭಜನಾ ಮಂಡಳಿ, ನ್ಯೂ ರಾಘವೇಂದ್ರ ಕಾಲೋನಿ, Kalaburagi. ನಾವು ಈಗ ಶ್ರಾವಣ ಮಾಸದಲ್ಲಿ ಬರುವ ಹಬ್ಬಗಳ ಬಗ್ಗೆ ಮಾತಾಡ್ತೀವಿ.
ಹೌದು ನೋಡು ಸುಲಕ್ಷಣ, ಈ ವರ್ಷದ ಶ್ರಾವಣ ಮಾಸ ಬಂದೇ ಬಿಡ್ತು ನೋಡು. ಅದರಲ್ಲಂತೂ ಐತ್ವಾರನೇ ಅಮಾಸೆ ಅದಂತ. ಅದಾದ್ಮೇಲೆ ಬರುವುದೇ ಶ್ರಾವಣ ಸೋಮವಾರ. ಎಷ್ಟು ಜಲ್ದಿ ಬಂತಲ್ಲ. ಅಲ್ಲ, ಈ ಶ್ರಾವಣ ಮಾಸಕ್ಕೆ ಯಾಕಿಷ್ಟು ಮಹತ್ವದ ಅಂತೀನಿ? ಯಾಕೆ ಈ ಮಾಸ ಅಷ್ಟು ಪವಿತ್ರ ಆಗ್ಯದ? ಹಂಗೆ ಈ ಮಾಸದಲ್ಲಿ ಆಚರಿಸುವ ವ್ರತಾಚರಣೆಗಳೇ ಯಾವ್ಯಾವವ? ಮತ್ತು ಶ್ರಾವಣ ಮಾಸನಾಗ ರುದ್ರಾಭಿಷೇಕಕ್ಕೆ ಭಾಳ ಮಹತ್ವ ಅದ ಅಂತವ. ಯಾಕಿಷ್ಟು ಮಹತ್ವ ಅದ? ಈ ಎಲ್ಲದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ತೇನ ಸುಲಕ್ಷಣ?
ಹೌದು, ನಮ್ಮ ಹಿಂದೂ ಪಂಚಾಂಗದಲ್ಲಿ ಬಹಳ ಪವಿತ್ರ ಅದ ಶ್ರಾವಣ ಮಾಸ. ಋತುಗಳ ರಾಜ ವಸಂತ ಋತು ಆದರೆ ಮಾಸಗಳ ರಾಜ ಶ್ರಾವಣ ಮಾಸ ಅಂತ ಅಂತಾರ. ವರ್ಷ ಪೂರ್ತಿ ಇರುವ ಹಬ್ಬಗಳಲ್ಲಿ ಹೆಚ್ಚಿನ ಹಬ್ಬಗಳು ಈ ಶ್ರಾವಣ ಮಾಸದಲ್ಲಿಯೇ ಬರ್ತಾವ. ಶ್ರಾವಣ ಮಾಸದ ಒಂದೊಂದು ದಿನವೂ ಸಹ ಶುಭ ದಿನವೇ ಆಗಿರುತ್ತದೆ. ಈಗ ಸವಿತಾ ಕೇಳಿದ್ರು ಶ್ರಾವಣ ಮಾಸದಲ್ಲಿ ಆಚರಿಸುವ ವ್ರತಗಳು ಯಾವುವು ಅಂತ. ಈ ಮಾಸದಲ್ಲಿ ಅನೇಕ ವ್ರತಗಳು ಬರ್ತಾವ. ಮತ್ತು ರುದ್ರಾಭಿಷೇಕಕ್ಕೆ ಯಾಕಷ್ಟೊಂದು ಮಹತ್ವ ಅಂತ ಕೇಳಿದ್ರು. ರುದ್ರಾಭಿಷೇಕಕ್ಕೆ ಯಾಕಷ್ಟು ಮಹತ್ವ ಅದ ಅಂದ್ರೆ, ಈ ಶ್ರಾವಣ ಮಾಸಕ್ಕೆ ಅಧಿದೇವತೆ ಎಂದರೆ ಅದು ಶಿವದೇವರು. ಹಾಗಾಗಿ ಶಿವನನ್ನು ಹೆಚ್ಚಾಗಿ ಆರಾಧನೆ ಮಾಡ್ತಾರೆ. ಸೋಮವಾರದ ದಿನ ವಿಶೇಷ ಪೂಜೆ ಮಾಡ್ತಾರೆ, ಕಠಿಣ ಉಪವಾಸ ಕೂಡ ಮಾಡ್ತಾರೆ. ಶಿವರಾತ್ರಿ ದಿನ ಉಪವಾಸ ಜಾಗರಣೆ ಮಾಡಿದ್ರೆ ಎಷ್ಟು ಫಲ ಬರ್ತದಲ್ಲ, ಅಷ್ಟು ಪುಣ್ಯ ಈ ಶ್ರಾವಣ ಸೋಮವಾರ ಮಾಡೋದ್ರಲ್ಲಿಂದ ಬರ್ತದಂತ. ಮತ್ತು ಶಿವದೇವರಿಗೆ ರುದ್ರಾಭಿಷೇಕ ಯಾಕೆ ಮಾಡ್ತಾರ ಅಂದ್ರೆ, ಶಿವದೇವರು ರುದ್ರಾಭಿಷೇಕ ಬಹಳ ಪ್ರಿಯರಾಗಿದ್ದಾರೆ. ನಾವು ಶಿವದೇವರಿಗೆ ರುದ್ರಾಭಿಷೇಕ ಮಾಡಿದರೆ ನಮಗೆ ಇದ್ದ ಅನೇಕ ಗ್ರಹದೋಷಗಳೆಲ್ಲ ಪರಿಹಾರ ಆಗ್ತಾವಂತ. ಅಲ್ಲದೆ ರುದ್ರದೇವರಿಗೆ ಅಭಿಷೇಕ ಮಾಡುವುದರಲ್ಲಿ ಒಂದು ಪ್ರಮುಖ ಕಾರಣ ಕೂಡ ಅದ. ದೇವದಾನವರು ಸಮುದ್ರ ಮಥನ ಮಾಡಿದ್ದು ಇದೇ ಶ್ರಾವಣ ಮಾಸದಲ್ಲಿ. ದೇವದಾನವರು ಸಮುದ್ರ ಮಥನ ಮಾಡುವಾಗ ಮಹಾಲಕ್ಷ್ಮಿ ಸೇರಿದಂತೆ 14 ರತ್ನಗಳು ಉದ್ಭವಿಸಿ ಲೋಕಕ್ಕೆ ಸಮೃದ್ಧಿಗೊಳಿಸಿದ್ದರಿಂದ ಈ ಶ್ರಾವಣ ಮಾಸದಲ್ಲಿ ಮಾಡಿದ ಎಲ್ಲ ಕಾರ್ಯಗಳು ಸಮೃದ್ಧಿಯನ್ನು ತಂದುಕೊಡ್ತವ. ಈ 14 ರತ್ನಗಳ ಪೈಕಿ 13 ರತ್ನಗಳನ್ನು ದೇವತೆಗಳು ಹಾಗೂ ದಾನವರು ಹಂಚಿಕೊಳ್ಳುತ್ತಾರೆ. ಉಳಿದು ಒಂದು ರತ್ನವೇ ಹಾಲಾಹಲ. ಜಗತ್ತನ್ನೇ ನಾಶಪಡಿಸುವ ಶಕ್ತಿ ಇದ್ದ ಈ ಹಾಲಾಹಲವನ್ನು ಲೋಕ ಕಲ್ಯಾಣಕ್ಕಾಗಿ ಶಿವದೇವರು ಸೇವಿಸಿ ಬಿಡ್ತಾರಂತ. ಜಗತ್ತಿನ ಒಳಿತಿಗಾಗಿ ಶಿವದೇವರು ಹಾಲಾಹಲವನ್ನು ಸೇವಿಸಿದ್ದು ಇದೇ ಶ್ರಾವಣ ಮಾಸದಲ್ಲಿ. ಹಾಗಾಗಿ ಈ ಮಾಸಕ್ಕೆ ಹೆಚ್ಚಿನ ಮಹತ್ವ. ಹಾಲಾಹಲವನ್ನು ಸೇವಿಸಿದ ಶಿವನನ್ನು ತಂಪಾಗಿಸಲು ದೇವಾನುದೇವತೆಗಳು ಶಿವನನ್ನು ಗಂಗಾ ಜಲವನ್ನು ಅಭಿಷೇಕ ಮಾಡಿ ತಮ್ಮ ಭಕ್ತಿಯನ್ನು ತೋರಿಸಿದ್ದಾರೆ. ಇದು ಶ್ರಾವಣ ಮಾಸದಲ್ಲಿ ಸಂಭವಿಸಿದ್ದರಿಂದ ಶಿವಭಕ್ತರು ರುದ್ರಾಭಿಷೇಕ ಮಾಡ್ತಾರೆ. ಅದಲ್ಲದೆ ಶ್ರಾವಣ ಸೋಮವಾರದ ದಿನ ಮದುವೆಯಾಗದ ಕನ್ಯೆಯರು ಶಿವನನ್ನು ಉಪಾಸಿಸಿದರೆ ಉತ್ತಮವಾದ ಬಾಳ ಸಂಗಾತಿ ದೊರೆಯುತ್ತಾರಂತೆ. ಹಾಗಾಗಿ ಶ್ರಾವಣ ಮಾಸಕ್ಕೆ ಇಷ್ಟು ಮಹತ್ವ ಅದ ನೋಡ್ರಿ.
ಹೌದು, ನೀ ಹೇಳಿದ್ದೆಲ್ಲ ಖರೆ ಅದ ನೋಡ ಸುಲಕ್ಷಣ. ಎಲ್ಲಾರು ಸೇರಿ ಒಂದು ಶಿವಂದೊಂದು ಹಾಡ ಹಾಡಣೇನು?
ನಮ್ಮ ಶಿವನ ರೂಪ ಬಲು ಚಂದ, ಆಹಾ ಚಂದ ಬಲು ಚಂದ, ಹಾಡಿ ಕುಣಿವಾರು ಭಕ್ತ ಜನ ವೃಂದ, ಹಾಡಿ ಕುಣಿವಾರು ಭಕ್ತ ಜನ ವೃಂದ. ನಮ್ಮ ಶಿವನ ನಮ್ಮ ಶಿವನ ರೂಪ ಬಲು ಚಂದ, ಆಹಾ ಚಂದ ಬಲು ಚಂದ, ಹಾಡಿ ಕುಣಿವಾರು ಭಕ್ತ ಜನ ವೃಂದ, ಹಾಡಿ ಕುಣಿವಾರು ಭಕ್ತ ಜನ ವೃಂದ. ರತಿ ಕುಂತಾಳೆ ತೊಡೆಯ ಮೇಲೇರಿ, ಚಂದ್ರಕಾಂತಾನೆ ಗಜ ಚರ್ಮಧಾರಿ, ಅವನ ಕೊರಳೋಳು ಅವನ ಕೊರಳೋಳಗಾಡುವ ನಾಗಣ್ಣ, ಹಣೆಯ ಮೇಲೈತಿ ಮೂರನೇ ಕಣ್ಣ, ಹಣೆಯ ಮೇಲೈತಿ ಮೂರನೇ ಕಣ್ಣ. ನಮ್ಮ ಶಿವನ ನಮ್ಮ ಶಿವನ ರೂಪ ಬಲು ಚಂದ, ಆಹ ಚಂದ ಬಲು ಚಂದ, ಹಾಡಿ ಕುಣಿವಾರು ಭಕ್ತ ಜನ ವೃಂದ, ಹಾಡಿ ಕುಣಿವಾರು ಭಕ್ತ ಜನ ವೃಂದ. ಅವನ ಮೈಯೆಲ್ಲ ನೋಡೆ ವಿಭೂತಿ, ಅವನ ಹೆಸರೇನು ಗೊತ್ತೇ ಪಶುಪತಿ. ಇವನ ರೂಪಕ್ಕೆ ಇವನ ರೂಪಕ್ಕೆ ಮರುಳಾದ ಗಿರಿಪೋತಿ, ಇವನ ಬೈದು ಆಗ್ಯಾಳವನ ಸತಿ, ಇವನ ಬೈದು ಆಗ್ಯಾಳವನ ಸತಿ. ನಮ್ಮ ಶಿವನ ನಮ್ಮ ಶಿವನ ರೂಪ ಬಲು ಚಂದ, ಆಹಾ ಚಂದ ಬಲು ಚಂದ, ಹಾಡಿ ಕುಣಿವಾರು ಭಕ್ತ ಜನ ವೃಂದ, ಹಾಡಿ ಕುಣಿವಾರು ಭಕ್ತ ಜನ ವೃಂದ. ಶಿವನ ಕರದಲ್ಲಿ ಹೊಳೆವ ತ್ರಿಶೂಲ, ಈ ಜಗವೆಲ್ಲ ಆತನ ಜಾಲ. ಇವನ ನಂಬಿದ ಇವನ ನಂಬಿದವರಿಗೆ ಕೇಳಿಲ್ಲ, ಭವಬಂಧನ ಬಿಡಿಸುವನಲ್ಲ, ಭವಬಂಧನ ಬಿಡಿಸುವನಲ್ಲ. ನಮ್ಮ ಶಿವನ ನಮ್ಮ ಶಿವನ ರೂಪ ಬಲು ಚಂದ, ಆಹಾ ಚಂದ ಬಲು ಚಂದ, ಹಾಡಿ ಕುಣಿವಾರು ಭಕ್ತ ಜನ ವೃಂದ, ಹಾಡಿ ಕುಣಿವಾರು ಭಕ್ತ ಜನ ವೃಂದ. ಹಾಡಿ ಶಿವನ ನಮ್ಮ ಶಿವನ ರೂಪ ಬಲು ಚಂದ, ಮಹಾ ಚಂದ ಬಲು ಚಂದ, ಹಾಡಿ ಕುಣಿವಾರು ಭಕ್ತ ಜನ ವೃಂದ, ಹಾಡಿ ಕುಣಿವಾರು ಭಕ್ತ ಜನ ವೃಂದ, ಹಾಡಿ ಕುಣಿವಾರು ಭಕ್ತ ಜನ ವೃಂದ.
ಹೌದು, ಈ ಶ್ರಾವಣ ಸೋಮವಾರದ ಬಗ್ಗೆ ಕೇಳಿದ್ವಿ, ಶಿವನ್ ಹಾಡು ಕೇಳಿದ್ವಿ. ಮುಂದೆ ಬರೋದು ಮಂಗಳವಾರ. ಈ ಮಂಗಳವಾರ ಯಾಕಿಷ್ಟು ಮಹತ್ವದ? ಮಂಗಳವಾರ ಆಚರಿಸುವ ವ್ರತಕ್ಕೆ ಏನಂತಾರ ಅಂದರೆ, ಮಂಗಳವಾರ ಆಚರಿಸುವ ವ್ರತಕ್ಕೆ ಮಂಗಳಗೌರಿ ವ್ರತ ಅಂತಂತಾರ. ಈ ವ್ರತ ಯಾರು ಮಾಡಬೇಕು ಅಂದ್ರೆ, ವಿವಾಹ ಆದ ಮಹಿಳೆಯರು ಮದುವೆ ಆದ 5 ವರ್ಷಗಳ ಕಾಲ ಈ ವ್ರತವನ್ನು ಆಚರಿಸುತ್ತಾರೆ. ಶ್ರಾವಣ ಮಾಸದಲ್ಲಿ ಬರುವ 4 ಮಂಗಳವಾರ ಈ ಮಂಗಳಗೌರಿ ಪೂಜೆ ಮಾಡಿದ್ರೆ ತಮ್ಮ ಪತಿಯ ಆಯುಷ್ಯವನ್ನು ವೃದ್ಧಿ ಆಗ್ತದಂತ, ಮತ್ತು ಅವ್ರ ದಾಂಪತ್ಯ ಜೀವನ ಸುಖಮಯ ಆಗಿರ್ತದಂತ. ಅದಕ್ಕೆ ಈ ವ್ರತ ಆಚರಣೆ ಮಾಡ್ತಾರೆ. ಸರಿ ಸರಿ, ಈಗ ಶ್ರಾವಣ ಮಾಸ ಸೋಮವಾರದ ಕೇಳಿದ್ವಿ, ಮಂಗಳವಾರದ ಬಗ್ಗೆ ಸ್ವಲ್ಪ ತಿಳ್ಕೊಂಡ್ವಿ, ಮಂಗಳಗೌರಿ ವ್ರತ ಯಾಕೆ ಮಾಡ್ಬೇಕಂತ ತಿಳ್ಕೊಂಡ್ವಿ. ಮುಂದೆ ಯಾವ ಹಬ್ಬ ಬರ್ತದ ಸವಿತಾ? ನಾಗರ ಪಂಚಮಿ ಹಬ್ಬ ಬರ್ತದ ನೋಡ್ರಿ. ಸ್ವಲ್ಪ ನಾಗರ ಪಂಚಮಿ ಹಬ್ಬದ ಬಗ್ಗೆ ಚೂರು ಹೇಳ್ತೀರೇನು?
ಅಯ್ಯ ಹೇಳ್ತೀನಲ್ಲ, ಅದಕ್ಕೇನು. ನಾಗರ ಪಂಚಮಿ ನಾಡಿಗೆಲ್ಲ ಹಬ್ಬ ಎಂಬಂತೆ ನಾಗರ ಪಂಚಮಿ ಬಂತೆಂದ್ರ ಎಲ್ಲರ ಮನೆಯಲ್ಲೂ ಅಳ್ಳು, ಅಳ್ಳಿಟ್ಟು, ತಂಬಿಟ್ಟು, ಚಿಗಳಿ, ಹುರಿಗಡ್ಲೆ ಮಾಡುವ ಸಂಭ್ರಮೋ ಸಂಭ್ರಮ ಅಂತೀನಿ. ಅದರಲ್ಲಂತೂ ಹೊಸದಾಗಿ ಮದುವೆಯಾದ ಹೆಣ್ಮಕ್ಳಿಗೆ ತವರು ಮನೆಗೆ ನಾಗರ ಪಂಚಮಿ ಹಬ್ಬಕ್ಕೆ ಹೋಗೋದೆಂದರೆ ಖುಷಿಯೋ ಖುಷಿ ನೋಡ್ರಿ. ತವರು ಮನೆಯಲ್ಲಿ ಎಲ್ಲರೂ ಸೇರಿಕೊಂಡು ಹೊಸ ಸೀರೆ ಉಟ್ಕೊಂಡು ಬಳೆ ಹಾಕೊಂಡು ದೇವಸ್ಥಾನದಲ್ಲಿರುವ ಕಲ್ಲಿನ ನಾಗಪ್ಪಗ ಹಾಲು ಹಾಕ್ತಾರ. ಮತ್ತ ತಂಬಿಟ್ಟು ತಿಂತ ಜೋಕಾಲಿನೂ ಆಡ್ತಾರ ನೋಡ್ರಿ. ಪಂಚಮಿ ದಿವಸ ಹೆಣ್ಣು ಮಕ್ಕಳು ಜೋಕಾಲಿಯಲ್ಲಿ ಕೂಡ್ಬೇಕಂತವ. ಮತ್ತ ಮನೆಯಲ್ಲಿ ಹೆಣ್ಣು ಮಕ್ಕಳಿಂದಲೇ ಹೊಸ್ತಿಲು ತೊಳಸ್ತಾರ, ಪೂಜೆ ಮಾಡಿಸ್ತಾರ. ಹಂಗ ಮಾಡಿದ್ರ ತವರ ಮನೆಗೆ ಭಾಳ ಒಳ್ಳೇದಾಗ್ತದಂತ. ಮಹಾಭಾರತದಲ್ಲಿ ನಾಗದೇವತೆಗಳ ಬಗ್ಗೆ ಹಲವಾರು ಕಥೆಗಳಿವೆ. ಅದ್ರಲ್ಲಿ ಒಂದು ಕತೆ ನಾ ಹೇಳ್ತೀನಿ ನೋಡ್ರಿ. ನಮ್ಮ ದೇಶದ ನಾಗರ ಪಂಚಮಿ ಚಾರಿತ್ರಿಕ ಇತಿಹಾಸದಲ್ಲೇ ಅಡಕವಾಗಿದೆ. ಮಹಾಭಾರತದಲ್ಲಿ ಅರ್ಜುನ ಉಲುಪಿ ಎಂಬ ನಾಗಕನ್ಯೆಯನ್ನು ಮದುವೆಯಾಗಿದ್ದ. ಮುಂದೆ ಕಾರಣಾಂತರಗಳಿಂದ ಅಲ್ಲಿ ವೈಷಮ್ಯ ಬರಲು ನಾಗರಾಜ ಪರೀಕ್ಷಿತನನ್ನು ಕಚ್ಚುತ್ತದೆ. ಆಗ ಪರೀಕ್ಷಿತನ ಮಗ ಜನಮೇಜಯ ತನ್ನ ತಂದೆಯನ್ನು ಕೊಂದ ನಾಗಸರ್ಪ ಜನಾಂಗವನ್ನೇ ನಾಶ ಮಾಡಲು ಸರ್ಪಯಾಗ ಮಾಡುತ್ತಾನೆ. ಆಗ ಆಸ್ತಿಕ ಋಷಿಯ ಮಧ್ಯಸ್ಥಿಕೆಯಿಂದಾಗಿ ಜನಮೇಜಯನ ಕೋಪ ಇಳಿಯುತ್ತದೆ. ಈ ರೀತಿಯಾಗಿ ಮಹಾಭಾರತದ ಕಥೆಯಿಂದಾಗಿ ನಾಗಕುಲವನ್ನೇ ಪೂಜಿಸುವ ಪರಂಪರೆ ಬಂದದ್ದು ನೋಡ್ರಿ. ಹೀಗೆ ಸರ್ಪವು ಶಿವನ ಕೊರಳಲ್ಲಿ, ವಿಷ್ಣುವಿನ ಹಾಸಿಗೆಯಾಗಿ, ಗಣಪತಿಯ ಹೊಟ್ಟೆಗೆ ಹಗ್ಗವಾಗಿ, ಹೀಗೆ ದೇವಾನುದೇವತೆಗಳಿಗೆ ಅನುಕೂಲವಾಗಿ, ಜೊತೆಗೆ ಮಾನವ ಜನಾಂಗಕ್ಕೆ ಪೂಜನೀಯವಾಗಿದೆ ನೋಡ್ರಿ.
ಹೌದೇನ್ರಿ ಸವಿತಾ? ಇಷ್ಟೊತ್ತ ನಾಗರ ಪಂಚಮಿ ಹಬ್ಬದ ಬಗ್ಗೆ ಕೇಳಿದ್ವಿ, ನಾಗದೇವತೆ ಬಗ್ಗೆ ಎಲ್ಲ ತಿಳ್ಕೊಂಡ್ವಿ. ಮುಂದ್ ಬರೋ ಹಬ್ಬ ಯಾವ್ದದ ಅಂದೆ ಅಂದ್ರ ಶ್ರಾವಣ ಸಂಪತ್ ಶುಕ್ರವಾರ ಏನು? ಈಗ ಶ್ರಾವಣ ಸಂಪತ್ ಶುಕ್ರವಾರದ ಬಗ್ಗೆ ಮತ್ತು ವರಮಹಾಲಕ್ಷ್ಮಿ ಬಗ್ಗೆ ಸ್ವಲ್ಪ ತಿಳಿಸ್ಕೊಡು ಗೀತಾ, ಕೇಳ್ತೀವಿ.
ಆಯಿತು. ಈ ಶ್ರಾವಣ ಮಾಸದಲ್ಲಿ ಬರುವ ಶುಕ್ರವಾರವನ್ನು ಸಂಪತ್ತಿನ ಶುಕ್ರವಾರವೆಂದು ಕೂಡ ಕರೆಯುತ್ತಾರೆ. ಶ್ರಾವಣ ಮಾಸದ ಎಲ್ಲ ಶುಕ್ರವಾರ ಲಕ್ಷ್ಮೀದೇವಿ ಅಥವಾ ಗೌರಿದೇವಿಯನ್ನು ಪೂಜಿಸಲಾಗುವುದು. ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ಶ್ರಾವಣ ಶುಕ್ರವಾರ ವ್ರತವನ್ನು ಮುತ್ತೈದೆಯರು ಮಾಡುತ್ತಾರೆ. ಈ ವ್ರತ ಮಾಡುವುದರಿಂದ ಪತಿಯ ಆರೋಗ್ಯ ಉತ್ತಮವಾಗಿರುತ್ತದೆ ಮತ್ತು ಆತನ ಆಯಸ್ಸು ಹೆಚ್ಚುವುದು ಹಾಗೂ ಲಕ್ಷ್ಮಿಯ ಕೃಪೆಯಿಂದ ಸಂಪತ್ತು ಕೂಡ ವೃದ್ಧಿಯಾಗುವುದು. ಹಣದ ಸಮಸ್ಯೆಯೂ ಬರುವುದಿಲ್ಲವಂತೆ. ಲಕ್ಷ್ಮಿ ಸಂಪನ್ನಳಾಗಿ ಹಾರೈಸುತ್ತಾಳಂತೆ. ಅದಕ್ಕೆ ಇದನ್ನು ಸಂಪತ್ತಿನ ಶುಕ್ರವಾರವೆಂದು ಕರೆಯುತ್ತಾರೆ. ಇದೇ ರೀತಿ ಶ್ರಾವಣ ಮಾಸದ ಎರಡನೇ ಶುಕ್ರವಾರದಂದು ವರಮಹಾಲಕ್ಷ್ಮಿ ವ್ರತವನ್ನು ಎಲ್ಲ ಮುತ್ತೈದೆಯರು ಭಕ್ತಿ ಶ್ರದ್ಧೆಯಿಂದ ಆಚರಿಸುತ್ತಾರೆ. ಕ್ಷೀರಸಾಗರದಲ್ಲಿ ಪರಿಶುದ್ಧವಾಗಿ ಶ್ವೇತವರ್ಣದಲ್ಲಿ ಲಕ್ಷ್ಮಿಯು ಉದ್ಭವಿಸಿರುವುದರಿಂದ ವರಮಹಾಲಕ್ಷ್ಮಿ ವ್ರತದ ದಿನ ತಾಯಿಗೆ ಶ್ವೇತವರ್ಣದ ಕೆಂಪು ಅಂಚಿನ ಸೀರೆಯನ್ನು ಉಡಿಸುತ್ತಾರೆ. ಲಕ್ಷ್ಮಿ ಎಂದರೆ ಶುದ್ಧತೆಯ ಸಂಕೇತವಾಗಿದೆ. ಲಕ್ಷ್ಮಿಯ ಪ್ರಿಯವಾದ ಧಾನ್ಯ ಕಡಲೆಬೇಳೆ. ಆ ಕಡಲೆಬೇಳೆಯಿಂದ ತಯಾರಿಸಿದ ಹಯಗ್ರೀವ, ಪಾಯಸ, ಹೋಳಿಗೆ ಇತ್ಯಾದಿ ಸಿಹಿ ತಿನಿಸುಗಳನ್ನು ವರಮಹಾಲಕ್ಷ್ಮಿ ದೇವಿಗೆ ನೈವೇದ್ಯ ಮಾಡುತ್ತಾರೆ. ಪೂಜೆಯ ನಂತರ ಶ್ರೀ ವರಮಹಾಲಕ್ಷ್ಮಿ ವ್ರತ ಕಥಾಶ್ರವಣ ಮಾಡಿದವರಿಗೆ ದಾರಿದ್ರ್ಯ ಕಳೆದು ಆಯಸ್ಸು, ಆರೋಗ್ಯ, ಸಂಪತ್ತು, ಧನಧಾನ್ಯಗಳೆಲ್ಲವೂ ಪ್ರಾಪ್ತಿಯಾಗುವುದೆಂಬ ನಂಬಿಕೆಯೂ ಇದೆ. ಕೈಲಾಸದಲ್ಲಿ ಸಾಕ್ಷಾತ್ ಪರಶಿವನೇ ಪಾರ್ವತಿ ದೇವಿಗೆ ಸಕಲ ವ್ರತಗಳಲ್ಲಿ ಶ್ರೇಷ್ಠವಾದ ವ್ರತವೆಂದರೆ ವರಮಹಾಲಕ್ಷ್ಮಿ ವ್ರತ ಎಂದು ಹೇಳಿದ್ದಾನೆ. ಅಂದರೆ ಕುಂಡಣಿ ಎಂಬ ಪಟ್ಟಣದಲ್ಲಿ ಚಾರುಮತಿ ಎಂಬ ಬಡ ಮಹಿಳೆ ಈ ವರಮಹಾಲಕ್ಷ್ಮಿಯ ವ್ರತಾಚರಣೆ ಮಾಡಿ ಸಕಲ ಆಯುರಾರೋಗ್ಯ ಐಶ್ವರ್ಯವಂತಳಾಗಿ ಹಲವು ವರ್ಷ ಸುಖವಾದ ನೆಮ್ಮದಿಯಿಂದ ಜೀವನ ನಡೆಸುತ್ತಾಳೆ ಎಂದು ಸಾಕ್ಷಾತ್ ಈಶ್ವರನೇ ಪಾರ್ವತಿ ದೇವಿಗೆ ಕಥೆಯ ರೂಪದಲ್ಲಿ ಹೇಳುತ್ತಾನೆ. ಇಷ್ಟೆಲ್ಲ ಸಂಪತ್ತ ಶುಕ್ರವಾರ ಮತ್ತು ವರಮಹಾಲಕ್ಷ್ಮಿ ವ್ರತದ ಬಗ್ಗೆ ತಿಳಿದುಕೊಂಡೆವು. ಈಗ ಲಕ್ಷ್ಮೀ ದೇವಿಗೆ ಸಂಬಂಧಿಸಿದಂತೆ ಹಾಡನ್ನು ನಮ್ಮೆಲ್ಲ ಸಂಗಡಿಗರಿಂದ ಕೇಳಿ ಆನಂದಿಸೋಣ ಬನ್ನಿ.
ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಬಂದಳು ನೋಡೆ ಬಂದಳು ನೋಡೆ ಮಂದಿರದೊಳು, ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ. ಅಂದುಗೆ ಕಿರುಗೆಜ್ಜೆ ಗಿಲ್ ಗಿಲ್ ಗಿಲ್ಲನ್ನುತ್ತ, ಅಂದುಗೆ ಕಿರುಗೆಜ್ಜೆ ಗಿಲ್ ಗಿಲ್ ಗಿಲ್ಲೆನ್ನುತ್ತ, ಮುದ್ದು ಪಾದದಿ ಹೆಜ್ಜೆಯ ನಿಕ್ಕೂತ, ಮುದ್ದು ಪಾದದಿ ಹೆಜ್ಜೆಯ ನಿಕ್ಕೂತ, ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ. ಬಂದ ನೋಡೆ ಬಂದ ನೋಡೆ ಮಂದಿರದೋಳು, ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ. ಎಡಬಲದಲ್ಲಿ ಗಜಗಳಿಂದ ಪೂಜೆಗೊಳ್ಳುತ್ತಾ, ಎಡಬಲದಲ್ಲಿ ಗಜಗಳಿಂದ ಪೂಜೆಗೊಳ್ಳುತ್ತಾ, ಬಿಡದೆ ತನ್ನ ಕರಕಮಲದಿ ಅಭಯ ಕೊಡುತ್ತಾ, ಬಿಡದೆ ತನ್ನ ಕರಕಮಲದಿ ಅಭಯ ಕೊಡುತ್ತಾ, ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ. ಬಂದ ನೋಡೆ ಬಂದ ನೋಡೆ ಮಂದಿರದೋಳು, ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ. ಅತಿ ಹರ್ಷದಿ ಹಿತದಿ ತನ್ನ ಪತಿಯ ಸಹಿತಾಗಿ, ಅತಿ ಹರ್ಷದಿ ಹಿತದಿ ತನ್ನ ಪತಿಯ ಸಹಿತಾಗಿ, ವಾರಿ ನೋಟ ಬೀರಿ ಭಕ್ತರಿಗೆ ವರವ ಕೊಡುತ್ತಲೇ, ವಾರಿ ನೋಟ ಬೀರಿ ಭಕ್ತರಿಗೆ ವರವ ಕೊಡುತ್ತಲೇ, ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ. ಬಂದ ನೋಡೆ ಬಂದ ನೋಡೆ ಮಂದಿರದೋಳು, ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ. ಸೃಷ್ಟಿ ಗೊಡೆಯ ತಂದೆ ಜಗನ್ನಾಥ ವಿಠಲನ, ಸೃಷ್ಟಿ ಗೊಡೆಯ ತಂದೆ ಜಗನ್ನಾಥ ವಿಠಲನ, ಪಟ್ಟದರಸಿ ಅತ್ತಿಯಿಂದಲೇ ಭಕ್ತರ ಮನೆಗೆ, ಪಟ್ಟದರಸಿ ಅತ್ತಿಯಿಂದಲೇ ಭಕ್ತರ ಮನೆಗೆ, ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಬಂದಳು ನೋಡೆ, ಬಂದಳು ನೋಡೆ ಮಂದಿರದೋಳು. ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ.
ಲಕ್ಷ್ಮಿ ಹಾಡಂತ್ರು ಕೇಳಿದ್ವಿ, ವರಮಲಕ್ಷ್ಮಿದು ವ್ರತನೂ ಆಯ್ತು. ಇದಾದ್ಮೇಲೆ ಬರೋದು ರಾಯರ ಆರಾಧನೆ ಮತ್ತು ರಕ್ಷಾಬಂಧನ. ರಕ್ಷಾಬಂಧನ ಬಗ್ಗೆ ಸ್ವಲ್ಪ ಹೇಳ್ಬೇಕಂದ್ರ, ಈ ರಕ್ಷಾಬಂಧನ ಹಬ್ಬಕ್ಕೆ ಸಾಕ್ಷಿಯಾಗಿದೆ ಶ್ರೀಕೃಷ್ಣ ದ್ರೌಪದಿಯ ಪುರಾಣದ ಕಥೆ. ಶ್ರೀಕೃಷ್ಣನು ಆಕಸ್ಮಿಕವಾಗಿ ತನ್ನ ಸುದರ್ಶನ ಚಕ್ರದಿಂದ ತನ್ನ ಬೆರಳನ್ನು ಕತ್ತರಿಸಿಕೊಂಡಾಗ ದ್ರೌಪದಿ ತನ್ನ ಸೀರೆಯ ತುಂಡನ್ನು ಹರಿದು ಶ್ರೀಕೃಷ್ಣನ ಗಾಯದ ಸುತ್ತಲೂ ರಕ್ತ ಹರಿಯುವುದನ್ನು ತಡೆಯಲು ಕಟ್ಟುತ್ತಾಳೆ ಮತ್ತು ಆ ಬಟ್ಟೆಯನ್ನು ಪವಿತ್ರ ದಾರವೆಂದು ಪರಿಗಣಿಸಲಾಗುತ್ತದೆ. ಆ ದಿನದಿಂದ ಶ್ರೀಕೃಷ್ಣನು ದ್ರೌಪದಿಯನ್ನು ಯಾವುದೇ ಸಂದರ್ಭದಲ್ಲಿ ರಕ್ಷಿಸುವುದಾಗಿ ಪ್ರತಿಜ್ಞೆ ಮಾಡುತ್ತಾನೆ. ಅಂದಿನಿಂದ ಇಂದಿನವರೆಗೆ ಪವಿತ್ರ ರಕ್ಷಾಬಂಧನ ಹಬ್ಬವನ್ನು ಆಚರಿಸಿಕೊಂಡು ಬರಲಾಗುತ್ತದೆ. ಈ ದಿನದಂದು ಸಹೋದರಿಯರು ತಮ್ಮ ಸಹೋದರನ ಕೈಗೆ ಪವಿತ್ರ ರಾಖಿ ಕಟ್ಟುತ್ತಾರೆ. ಜೊತೆಗೆ ಅವರಿಗೆ ದೀರ್ಘ ಸಮೃದ್ಧಿ ಮತ್ತು ಸಂತೋಷದ ಜೀವನವನ್ನು ಹಾರೈಸುತ್ತಾರೆ. ಇದಾದ್ಮೇಲೆ ಬರೋದೇ ಗೋಕುಲಾಷ್ಟಮಿ. ಶ್ರೀಕೃಷ್ಣನ ಬಗ್ಗೆ ಒಂದ್ ಸ್ವಲ್ಪ ಹೇಳ್ತೇನಾ ಅಶ್ವಿನಿ?
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ಅವತಾರ ಮಾಡಿದ್ದು ಇದೇ ಶ್ರಾವಣ ಮಾಸದಲ್ಲಿಯೇ. ಪರಮಾತ್ಮ ಹುಟ್ಟಿದ ಈ ಸುದಿನವೇ ಕೃಷ್ಣ ಜನ್ಮಾಷ್ಟಮಿ. ಶ್ರಾವಣ ಮಾಸದಲ್ಲಿ ಪರಮಾತ್ಮ ಯಾವ ದಿನ ಅವತಾರ ಮಾಡ್ದ ಅಂದ್ರ ಅಷ್ಟಮಿಯ ರೋಹಿಣಿ ನಕ್ಷತ್ರದಲ್ಲಿ ದೇವಕಿ ಮತ್ತು ವಸುದೇವರ ಮಗನಾಗಿ ಶ್ರೀಕೃಷ್ಣ ಜನ್ಮ ತಾಳಿದ. ಹಿಂದೂ ಧರ್ಮದಲ್ಲಿ ಕೃಷ್ಣಾಷ್ಟಮಿಗೆ ಬಹಳ ಮಹತ್ವವಿದೆ. ಪರಮಾತ್ಮ 10 ಅವತಾರವನ್ನು ಎತ್ತಾನ, ಅದಕ್ಕೆ ನಾವು ದಶಾವತಾರ ಅಂತೀವಿ. ಅದರಲ್ಲಿ 9ನೇ ಅವತಾರವೇ ಕೃಷ್ಣಾವತಾರ. ಆ ದಿನದಂದು ನಾವೆಲ್ಲರೂ ನಾನಾ ರೀತಿಯ ಭಕ್ಷ್ಯಗಳನ್ನು ತಯಾರಿಸಿ ಕೃಷ್ಣನಿಗೆ ನೈವೇದ್ಯ ಮಾಡ್ತೀವಿ. ಅದರಲ್ಲೂ ಅವಲಕ್ಕಿ ಬೆಲ್ಲ, ಮೊಸರವಲಕ್ಕಿ, ಬೆಣ್ಣೆ, ಅಂಟಿನುಂಡಿ ಇವೆಲ್ಲ ಬಾಲಕೃಷ್ಣನಿಗೆ ಭಾಳ ಪ್ರೀತಿ ಅಂತ ನೈವೇದ್ಯ ಮಾಡೋ ವಾಡಿಕೆ ಅದ. ಅವತ್ತು ಎಲ್ಲರ ಮನ್ಯಾಗ ಮಣ್ಣಿನಿಂದ ತಯಾರಿಸಿದ ಗೋಕುಲ ಮಾಡಿ ಪೂಜಾ ಮಾಡ್ತೀವಿ. ಆ ದಿನ ಭಗವದ್ಗೀತೆ, ವಿಷ್ಣು ಸಹಸ್ರನಾಮವನ್ನು ಪಠಿಸುವುದರ ಮೂಲಕ ಅನೇಕರು ಕೃಷ್ಣನನ್ನು ಪೂಜಿಸ್ತಾರೆ. ಹಾಗೆ ಆ ದಿನ ಉಪವಾಸ ವ್ರತವನ್ನೂ ಮಾಡ್ತಾರೆ. ಗೋಕುಲಾಷ್ಟಮಿ ದಿನದಂದು ಪುಟ್ಟ ಮಕ್ಕಳಿಗೆ ಕೃಷ್ಣ ಮತ್ತು ರಾಧೆಯರ ವೇಷವನ್ನು ಹಾಕುವುದರ ಮೂಲಕ ಜನ್ಮಾಷ್ಟಮಿಯನ್ನು ಸಂಭ್ರಮಿಸುತ್ತಾರೆ. ಇಷ್ಟೇ ಅಲ್ಲದೆ ಶಾಲೆ, ದೇವಸ್ಥಾನಗಳಲ್ಲಿ ರಾಧಾಕೃಷ್ಣನ ವೇಷಭೂಷಣಗಳ ಸ್ಪರ್ಧೆ ನಡೆಸುತ್ತಾರೆ. ಭಾಗವಹಿಸಿದ ಮಕ್ಕಳಿಗೆ ಬಹುಮಾನವನ್ನು ನೀಡುವುದರ ಮೂಲಕ ಮಕ್ಕಳನ್ನು ಪ್ರೋತ್ಸಾಹಿಸಿ ಮಕ್ಕಳಲ್ಲಿ ಬಾಲಕೃಷ್ಣನನ್ನು ಕಾಣುತ್ತಾರೆ. ಈ ಬಾಲಕೃಷ್ಣನಿಗೆ ಅನಂತ ನಾಮಗಳಿವೆ. ಒಂದೊಂದು ನಾಮದ ಹಿಂದೆ ಒಂದೊಂದು ಅರ್ಥ ಇದೆ. ಕೆಲವೊಂದು ಹೇಳ್ತೀನಿ, ತಿಳ್ಕೊಳ್ಳೋಣಂತ. ಕೃಷ್ಣಗ ಅಚ್ಯುತ ಅಂತಾರ, ಯಾಕಂದ್ರ ಪರಮಾತ್ಮನಿಗೆ ಯಾವುದೇ ಚ್ಯುತಿ ಇಲ್ಲ, ಅದಕ್ಕ ಅವ ಅಚ್ಯುತ. ಅಸುರಾರಿ ಅಂತಾರ, ಅರಿ ಅಂದ್ರ ಶತ್ರು, ಅಸುರರಿಗೆ ಶತ್ರು ಆಗ್ಯಾನ, ಅದಕ್ಕ ಅಸುರಾರಿ ಅಂತೀವಿ. ಗಿರಿಧರ, ಗೋವರ್ಧನಗಿರಿಯನ್ನು ತನ್ನ ಕಿರುಬೆರಳಿನಿಂದ ಎತ್ತಿದ್ದಕ್ಕಾಗಿ ಗಿರಿಧರ ಅಂತಾನೂ ಹೆಸರು. ಮಧುಸೂದನ, ಮಧುನಾಮಕ ದೈತ್ಯನನ್ನು ಸಂಹಾರ ಮಾಡಿದ್ದಕ್ಕಾಗಿ ಮಧುಸೂದನ ಅಂತ ಕರೆದ್ರು. ದ್ವಾರಕಾಧೀಶ, ದ್ವಾರಕೆಯಲ್ಲಿ ಹುಟ್ಟಿ ಇಡೀ ಬ್ರಹ್ಮಾಂಡಕ್ಕೆ ಈಶನಾಗಿದ್ದಾನೆ, ಅದಕ್ಕೆ ದ್ವಾರಕಾಧೀಶ ಅಂತ. ಮತ್ತು ಪಾರ್ಥಸಾರಥಿ, ಅರ್ಜುನನ ರಥಕ್ಕೆ ಸಾರಥಿಯಾಗಿ ನಿಂತಾನ ಪರಮಾತ್ಮ, ಅದಕ್ಕೆ ಪಾರ್ಥಸಾರಥಿ ಅಂತ ಕರೆದ್ವಿ. ಈ ರೀತಿ ಪರಮಾತ್ಮಗ ಬೇಕಾದಷ್ಟು ನಾಮಗಳವ, ಅಷ್ಟು ಹೇಳಲಿಕ್ಕೀಗ ಸಮಯ ಇಲ್ಲಲ್ಲ, ಅದಕ್ಕೆ ಸಾಕೀಗ ಕೃಷ್ಣನ ಬಗ್ಗೆ ತಿಳ್ಕೊಂಡ್ವಿ, ಜನ್ಮಾಷ್ಟಮಿ ಬಗ್ಗೆ ತಿಳ್ಕೊಂಡ್ವಿ. ಈಗೆಲ್ಲರೂ ಕೂಡಿ ಒಂದು ಕೃಷ್ಣನ ಹಾಡು ಕೇಳಿ ನಮ್ಮ ಕಾರ್ಯಕ್ರಮ ಮುಗಿಸೋಣಂತ.
ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಢಿಡಕ್ಕ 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 ಎಂದು ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ ನಮ್ಮ ರಂಗ ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ. ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಢಿಡಕ್ಕ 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 ಎಂದು ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ ನಮ್ಮ ರಂಗ ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ. ಮರಕತ ನವರತ್ನ ವಜ್ರ ಹರಳು ಕೆತ್ತಿಸಿದಾದಿಮಣಿ ಮರಕತ ನವರತ್ನ ವಜ್ರ ಹರಳು ಕೆತ್ತಿಸಿದಾದಿಮಣಿ ಕಿರಣ ಮುಕುಟ ಧರಿಸಿದ ಶಿರದಲ್ಲಿ ಕಿರಣ ಮುಕುಟ ಧರಿಸಿದ ಶಿರದಲ್ಲಿ ಸರಿ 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 ಎಂದಾಡುತ್ತ ಡಿಡಿ ಆಡ್ಯಾನೆ ರಂಗ ಡಿಡಿ ಆಡ್ಯಾನೆ ನಮ್ಮ ರಂಗ ಡಿಡಿ ಆಡ್ಯಾನೆ ರಂಗ ಡಿಡಿ ಆಡ್ಯಾನೆ. ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಕ್ಕ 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 ಎಂದು ಡಿಡಿ ಆಡ್ಯಾನೆ ರಂಗ ಡಿಡಿ ಆಡ್ಯಾನೆ ನಮ್ಮ ರಂಗ ಡಿಡಿ ಆಡ್ಯಾನೆ ರಂಗ ಡಿಡಿ ಆಡ್ಯಾನೆ. ಚಂದ್ರಶೇಖರ ಹಂಸವಾಹನ ಇಂದ್ರಾಜಾಕಾಶದಲ್ಲಿ ಚಂದ್ರಶೇಖರ ಹಂಸವಾಹನ ಇಂದ್ರಾಜಾಕಾಶದಲ್ಲಿ ದುಮ್ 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 ದುಮಿ ನುಡಿಸೆ ದುಮ್ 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 ದುಮಿ ನುಡಿಸೆ ಬಂದೇ ಇಗೋ ಬಂದೇ ಬಂದ ಡಿಡಿ ಆಡ್ಯಾನೆ ರಂಗ ಡಿಡಿ ಆಡ್ಯಾನೆ ನಮ್ಮ ರಂಗ ಡಿಡಿ ಆಡ್ಯಾನೆ ರಂಗ ಡಿಡಿ ಆಡ್ಯಾನೆ. ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಕ್ಕ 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 ಎಂದು ಡಿಡಿ ಆಡ್ಯಾನೆ ರಂಗ ಡಿಡಿ ಆಡ್ಯಾನೆ, ನಮ್ಮ ರಂಗ ಡಿಡಿ ಆಡ್ಯಾನೆ ರಂಗ ಡಿಡಿ ಆಡ್ಯಾನೆ. ಹಿಂತಿರುಗಿ ಹೋಗಿ ನೀನು ಅಂತರಿಸಿ ದೂರದಲ್ಲಿ, ಹಿಂತಿರುಗಿ ಹೋಗಿ ನೀನು ಅಂತರಿಸಿ ದೂರದಲ್ಲಿ, ನಿಂತು ವಿಜಯ ವಿಠಲರಾಯನ, ನಿಂತು ವಿಜಯ ವಿಠಲರಾಯನು ಎಂದು ಡಿಡಿ ಆಡ್ಯಾನೆ ರಂಗ ಡಿಡಿ ಆಡ್ಯಾನೆ, ನಮ್ಮ ರಂಗ ಡಿಡಿ ಆಡ್ಯಾನೆ ರಂಗ ಡಿಡಿ ಆಡ್ಯಾನೆ. ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಕ್ಕ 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 ಎಂದು ಡಿಡಿ ಆಡ್ಯಾನೆ ರಂಗ ಡಿಡಿ ಆಡ್ಯಾನೆ, ನಮ್ಮ ರಂಗ ಡಿಡಿ ಆಡ್ಯಾನೆ ರಂಗ ಡಿಡಿ ಆಡ್ಯಾನೆ, ನಮ್ಮ ರಂಗ ಡಿಡಿ ಆಡ್ಯಾನೆ ರಂಗ ಡಿಡಿ ಆಡ್ಯಾನೆ.
ಇದುವರೆಗೆ ಪುರಂದರ ವಿಠಲ ಭಜನಾ ಮಂಡಳಿ, ನ್ಯೂ ರಾಘವೇಂದ್ರ ಕಾಲೋನಿ, Kalaburagi ಇವರಿಂದ ಶ್ರಾವಣ ಮಾಸದ ಮಹತ್ವ ಕುರಿತು ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದವರು ಸುಲಕ್ಷಣಾ ಕುಲಕರ್ಣಿ, ಸವಿತಾ ಕಂಡರ್ತಿ, ಗೀತಾ ಅಗ್ನಿಹೋತ್ರಿ, ಸೀತಾಬಾಯಿ ಕುಲಕರ್ಣಿ, ಮೀನಾಕ್ಷಿ ಜೋಶಿ, ಅಶ್ವಿನಿ ಬಬಲಾದಿ, ಸುವರ್ಣಾ ಕುಲಕರ್ಣಿ, ರೂಪಾ ಗಲಗಲಿ ಹಾಗೂ ಮಮತಾ ದೇಶಪಾಂಡೆ. ವನಿತಾ ವಿಹಾರ ಕಾರ್ಯಕ್ರಮ ಪ್ರಸಾರವಾಯಿತು. ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರುಳಿ. Akashvani Kalaburagi ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.